ಜೋಯಿಡಾ ತಾಲೂಕಿನ ಕುಂಬಾರವಾಡದಲ್ಲಿ ಎಪ್ಪತ್ತನೇ ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮವನ್ನು ಕರ್ನಾಟಕದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಹಾಗೂ ಜೋಯಿಡಾ ಶಾಸಕ ಆರ್.ವಿ. ದೇಶಪಾಂಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಆರ್ ವಿ ದೇಶಪಾಂಡೆ ಅವರು, ಅರಣ್ಯ ಉಳಿಸುವುದು ನಮ್ಮ ನೈತಿಕ ಜವಾಬ್ದಾರಿಯಾಗಿದೆ. ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಆಗಬೇಕು. ಕಾಡಿನಿಂದಲೇ ನಾಡು, ಮಾನವ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕಾದರೆ ಕಾಡು ಬೇಕು. ಕಾಡು ಇದ್ದರೆ ಮಳೆಯಾಗುತ್ತದೆ. ಮಳೆ ಇಲ್ಲದೆ ಹೋದರೆ ಮನುಷ್ಯನಿಗೆ ಬದುಕು ಕಷ್ಟವಾಗುತ್ತದೆ. ಹಿಂದೆ ಇದ್ದ ಅರಣ್ಯ ಇಂದು ಉಳಿದಿಲ್ಲ. ಅರಣ್ಯ ನಾಶದಿಂದ ಮಾನವನಿಗೆ ತೊಂದರೆ ಆಗುತ್ತಿದೆ. ಅರಣ್ಯ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅರಣ್ಯ ಇಲಾಖೆ ಜನರ ಜೊತೆಗೆ ಬೆರೆತು ಕೆಲಸ ಮಾಡುತ್ತಿರುವುದು ಸಂತಸದ ಸಂಗತಿ. ಜನರು ಗಿಡ ಮರವನ್ನ ಉಳಿಸಿ ಬೆಳೆಸಬೇಕು ಎಂದರು. ಜೋಯಿಡಾ ಭಾಗದಲ್ಲಿ ಆಗುವ ಯಾವುದೇ ಕಳ್ಳದಂಧೆಗೆ ಅಧಿಕಾರಿಗಳು ಸಾಥ್ ನೀಡಬಾರದು. ನಾನು ಅಧಿಕಾರಕ್ಕೆ ಬಂದ ಮೇಲೆ ಜೋಯಿಡಾ ತಾಲೂಕಿನ ನಕ್ಷೆ ಬದಲಾಗಿದೆ, ಪ್ರವಾಸೋದ್ಯಮ ಬೆಳೆದಿದೆ ಎಂದರು.
ಬಹಳಷ್ಟು ಅವ್ರ ಸಹಕಾರದಿಂದ ರಸ್ತೆಗಳು ಮಾಡಿಕೊಟ್ಟಿದ್ದೇವೆ. ಇನ್ನು ಕೆಲವು ಕಡೆ ಆಗೋದು ಇರ್ಬೋದು, ಬಹಳ ದಟ್ಟವಾದ ಅರಣ್ಯ ಇರ್ಬೋದು, ಕಷ್ಟ ಇರ್ಬೋದು. ಅದು ಯಾವುದೇ ಆಗಲಿ ಮಾಡ್ಲಿಕ್ಕೆ ಸಾಧ್ಯ ಎಲ್ಲ ಮಾಡಿದ್ದೀವಿ. ಕರೆಂಟು ತಗೊಂಡು ಹೋಗಿದ್ದೇವೆ. ನಿಮ್ಮ ಕಡೆ ಏನಿತ್ತು? ನಾ ಎಮ್ ಎಲ್ ಎ ಆಗುವಾಗ ನಿಮ್ಗೆ ನಾಲ್ಕು ಹಳ್ಳಿ ನಮ್ಗೆ ಕರೆಂಟ್ ಇದ್ದಿಲ್ಲ. ಅದಕ್ಕೆ ಅರಣ್ಯ ಇಲಾಖೆ ಸಹಕಾರ ಕೊಟ್ಟರೆ ಅಂತ ಆ ಲೈನ್ಸ್ ಡ್ರಾ ಮಾಡ್ಲಿಕ್ಕೆ ಸಾಧ್ಯ ಆಯ್ತಲ್ಲ ಫಾರೆಸ್ಟಿಂದ. ಹಾಗಾಗಿ ಜನರಿಗೆ ಏನು ಅನುಕೂಲ ಆಗಬೇಕು, ಕುಡಿಯುವ ನೀರು, ಶಾಲೆ, ಅಂಗನವಾಡಿ ಹೋಗ್ಲಿಕ್ಕೆ ಅಸ್ಫಾಲ್ಟ್ ರೋಡ್ ಮಾಡಿದ್ರೆ ಆಗೋದಿಲ್ಲ. ಅದು ಒಂದು ಅದು ಮಿನಿಮಮ್ ಮಾಡಲಿಕ್ಕೂ ಸಹ ನಾವು ಪ್ರಯತ್ನ ಮಾಡ್ತೀವಿ. ಅದು ಬಹುತೇಕ ಸಹಕಾರ ಎಲ್ಲ ಕಡೆ ಅರಣ್ಯ ಇಲಾಖೆ ನಿಮಗೆ ಸಿಕ್ಕಿದೆ. ಹಾಗಾಗಿ ಜೋಯಿಡಾ ತಾಲೂಕಾ ಜನ ನಾನು ಎಷ್ಟೋ ಬಾರಿ ನಮನ್ ಮಾಡಿದ್ರು ಕಡಿಮೆ.
ವಸಂತ ರೆಡ್ಡಿ, ಸಂರಕ್ಷಣಾ ಅಧಿಕಾರಿಗಳು, ಕೆನರಾ ವೃತ್ತ ಮಾತನಾಡಿ, ಜೋಯಿಡಾದಲ್ಲಿ ಶೇಕಡಾ ತೊಂಬತ್ತು ಪ್ರತಿಶತದಷ್ಟು ಕಾಡು ಇದೆ. ಅರಣ್ಯ ಇಲಾಖೆ ಹಾಗೂ ಜನರ ಸಹಕಾರದಿಂದ ಇಲ್ಲಿ ಕಾಡು ಉಳಿದಿದೆ ಎಂದರು.
ಜನರ ಸಹಭಾಗಿತ್ವ ಯಾವ ರೀತಿ ಇರಬೇಕು ಮತ್ತು ವಿವಿಧ ಕಾರ್ಯಾಗಾರಗಳ ಮುಖಾಂತರ ಅರಿವು ಮೂಡಿಸಲಿಕ್ಕೆ ನಾವು ಬಹಳಷ್ಟು ಪ್ರಯತ್ನ ಮಾಡ್ತಾ ಇರ್ತೀವಿ. ಆದರೆ ವಿಶೇಷವಾಗಿ ಈ ವರ್ಷ ಜನರ ಸಹಭಾಗಿತ್ವಕ್ಕಾಗಿ ಜನರಿಗೆ ಅಭಿನಂದನೆ ಸಲ್ಲಿಸುವಂತ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಆಯೋಜನೆ ಮಾಡಿದ್ದೀವಿ. ಏಕೆಂದ್ರೆ ಮೋಸ್ಟ್ಲಿ ಪ್ರಪಂಚದಲ್ಲೇ ಜೋಯಿಡಾ ಅಂತ ಒಂದು ತಾಲೂಕು ಎಲ್ಲೂ ಸಿಗೋದಿಲ್ಲ. ಶೇಕಡ ತೊಂಬತ್ತರಷ್ಟು ಅರಣ್ಯ ಪ್ರದೇಶ ಇರುವಂತಹ ಒಂದು ತಾಲೂಕು, ನೂರ ಇಪ್ಪತ್ತು ಹಳ್ಳಿಗಳಿದ್ರೂ ಸಹ ಕೇವಲ ಐವತ್ತೈದು ಸಾವಿರ ಜನಸಂಖ್ಯೆ ಇರುವಂತಹ ಒಂದು ಸಣ್ಣ ತಾಲೂಕು.
ಈ ಮೊದಲು ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಂದ ವನ್ಯಜೀವಿ ಸಪ್ತಾಹದ ಅಂಗವಾಗಿ ಜಾಥಾ ನಡೆಯಿತು. ಶಾಲಾ ಮಕ್ಕಳಿಗೆ ಚಿತ್ರಕಲೆ ಮತ್ತು ಇತರ ಸ್ಪರ್ಧೆಯಲ್ಲಿ ಗೆದ್ದ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು. ವೇದಿಕೆಯಲ್ಲಿ ವಸಂತ ರೆಡ್ಡಿ, ಸಂರಕ್ಷಣಾಧಿಕಾರಿಗಳು, ಕೆನರಾ ವೃತ್ತ, D C F Nilesh Shinde, Haliyal D F O Prashant Kumar, A C F Girish Sankri, Joida tahsildar Manjunath Munnolli, E O Santosh Ekkalikar, C P I Chandrashekhara Harihara, Kumbarwada ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ದತ್ತಾ ನಾಯ್ಕ್, ಉಳವಿ ಗ್ರಾಮ ಪಂಚಾಯತ್ ಮಂಜುನಾಥ್ ಮೊಕಾಶಿ, ನಂದಿಗದ್ದಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಮಂಗೇಶ್ ಕಾಮತ್, ಅವೇಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ ಭಗವತಿ ರಾಜ್ ಇತರರು ಉಪಸ್ಥಿತರಿದ್ದರು. Canara plus news, Joida.